ನಮಸ್ತೆ, ಭಾರ್ಗವಿ ಎಲ್ ಎಲ್ ಬಿ serialನ ನೂರನೇ ಸಂಚಿಕೆಗೆ ಸ್ವಾಗತ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿರೋರಿಗೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇವತ್ತಿನ ಸಂಚಿಕೆ ಶುರು ಮಾಡೋಣ. ಅವರು ನೋವು ಪಟ್ಕೊಂಡು ಯಾರನ್ನು ಗುರುತಿಸೋಕ್ಕಾಗದೇ ಇರೋ ಪರಿಸ್ಥಿತಿಯಲ್ಲಿ ಬೆಡ್ ಮೇಲೆ ಕೂತಿರ್ತಾರೆ. ಅಲ್ಲಿಗೆ ಭಾರ್ಗವಿ ಓಡ್ ಬರ್ತಾಳೆ. ಓಡ್ ಬಂದು, ಅಪ್ಪ ಅಪ್ಪ, ಯಾರಪ್ಪ ನಿಮ್ಗೆ ಹೊಡೆದಿದ್ದು ಇಷ್ಟೊಂದು, ಯಾರಪ್ಪ ನಿಮ್ಮ ಈ ಪರಿಸ್ಥಿತಿಗೆ ಯಾರಪ್ಪ ಕಾರಣ ಹೇಳಿ ಅಪ್ಪ. ಅಲ್ಲಿ ಎಲ್ಲರನ್ನೂ ಕೇಳಿದೆ ನಾನು, ಆದರೆ ಅಲ್ಲಿ ಯಾರೂ ಹೇಳಲಿಲ್ಲ ಅಪ್ಪ, ಹೇಳಿ ಅಪ್ಪ, ನಾನು ನಿಮ್ಮ ಭಾರ್ಗವಿ ಬಂದಿದ್ದೀನಿ ಅಪ್ಪ, ನಾನು ಭಾರ್ಗವಿ ಬಂದಿದ್ದೀನಿ, ಮಾತಾಡಿ ಅಪ್ಪ, ನಿಮ್ಮ ಈ ಪರಿಸ್ಥಿತಿಗೆ ಯಾರು ಕಾರಣ ಅಪ್ಪ, ನಾನು ನಿಮ್ಮ ಪುಟ್ಟಿ ಬಂದಿದ್ದೀನಿ ಅಪ್ಪ, ಅಪ್ಪ ಮಾತಾಡಿ ಅಪ್ಪ, ಅಪ್ಪ ಪ್ಲೀಸ್ ಅಪ್ಪ ಅಂತ ಅಂದ್ಬಿಟ್ಟು ಭಾರ್ಗವಿ ಅವರಪ್ಪನ ಹತ್ರ ಬೇಡ್ಕೊತಾ ಇರ್ತಾಳೆ. ಎಷ್ಟೇ ಮಾತಾಡ್ಸೋಕೆ ಟ್ರೈ ಮಾಡಿದ್ರು ಅವರಪ್ಪ ಮಾತಾಡೋ ಪರಿಸ್ಥಿತಿನಲ್ಲಿ ಇರಲ್ಲ. ಅವರಮ್ಮ ಮತ್ತು ಅವ್ರದ್ದು ಅತ್ತೆ ಸಂಧ್ಯಾ ಎಲ್ಲರೂ ದುಃಖ ಪಡ್ತಾ ಇರ್ತಾರೆ. ಅಪ್ಪ ಎಷ್ಟೇ ಮಾತಾಡಲಿಲ್ಲ ಅಂದ್ರೂ ಭಾರ್ಗವಿ, ಯಾರಪ್ಪ ನಿಮ್ಮ ಈ ಪರಿಸ್ಥಿತಿಗೆ ಕಾರಣ, ಯಾರಪ್ಪ ಹೇಳಿ ಅಪ್ಪ, ಒಂದ್ಸಲ ಹೇಳಿ ಅಪ್ಪ, ಅವ್ರನ್ನ ನಾನು ನೋಡ್ಕೊತೀನಿ ಅಂತ ಮತ್ತೆ ಮತ್ತೆ ಕೇಳ್ತಾನೆ ಇರ್ತಾಳೆ. ಅದಕ್ಕೆ ಅವರಮ್ಮ ಭಾರ್ಗವಿ ಅಂತ ಅಂದಾಗ ಭಾರ್ಗವಿ, ಅಮ್ಮ ಒಂದು ನಿಮಿಷ ನೀನು ಸುಮ್ಮನೆ ಇರಮ್ಮ ಅಂತ ಹೇಳ್ತಾಳೆ. ಹೇಳಿ ಮತ್ತೇನೆ ಭಾರ್ಗವಿ ಅವರಪ್ಪನ ಹತ್ರ, ಅಪ್ಪ ಹೇಳಿ ಅಪ್ಪ, ನೀವು ಹೇಳಿ ಅಪ್ಪ, ಯಾರಪ್ಪ ನಿಮ್ಗೆ ಈ ಥರ ಹೊಡೆದಿದ್ದು ಹೇಳಿ ಅಪ್ಪ ಅಂತ ಮತ್ತೆ ಬೇಡ್ಕೊಳಕ್ಕೆ ಶುರು ಮಾಡ್ತಾಳೆ. ಭಾರ್ಗವಿ ಅವ್ರ ಅಮ್ಮನ ಮಾತನ್ನ ಕೇಳದೆ ಇರೋದನ್ನ ನೋಡಿ ಅವರಮ್ಮ ಜೋರಾಗಿ ಕಿರ್ಚ್ಕೊಂತಾರೆ, ಭಾರ್ಗವಿ ಅಂತ. ಆವಾಗ ಭಾರ್ಗವಿ ಸುಮ್ಮನೆ ಆಗ್ತಾಳೆ. ಆವಾಗ ಭಾರ್ಗವಿಗೆ ಅವರಪ್ಪ ಯಾವ ಸ್ಟೇಜಲ್ಲಿದ್ದಾರೆ ಅಂತ ಹೇಳ್ತಾ ಹೋಗ್ತಾರೆ. ಅವ್ರಿಗೆ ನಾನು ಎಲ್ಲಿದ್ದೀನಿ, ನಾವೆಲ್ಲ ಯಾರು, ಏನಾಗ್ತಾ ಇದೆ, ಯಾರು ಹೊಡೆದ್ರು, ಅದೇ ಹೌದು ನೆನಪಾಗ್ತಾ ಇಲ್ಲ ಭಾರ್ಗವಿ, ಬಂದಾಗಿಂದ ಹೀಗೆ ಕೂತ್ಬಿಟ್ಟಿದ್ದಾರೆ ಕಣೆ, ನನ್ನನ್ನು ಗುರ್ತಿ ಹಿಡಿತಾ ಇಲ್ಲ ಅಂತ ಅವ್ರ ನೋವನ್ನ ಹೇಳ್ಕೊತಾರೆ. ಭಾರ್ಗವಿ ಅವ್ರ ಅಮ್ಮನ ಮಾತನ್ನ ಕೇಳಿಸ್ಕೊಂಡ್ಮೇಲೆ ಅವ್ರ ಅಪ್ಪನ ಹತ್ರ, ಅಪ್ಪ ಪ್ಲೀಸ್ ಅಪ್ಪ ಒಂದ್ಸಲ ಮಾತಾಡಿ ಅಪ್ಪ, ನನ್ನ ಮುಖ ನೋಡಿ ಅಪ್ಪ, ನಾನು ಯಾರು ಅಂತ ನಿಮಗೆ ಗೊತ್ತಾಗ್ತಾ ಇಲ್ವಾ ಅಪ್ಪ, ನಾನಪ್ಪ ಭಾರ್ಗವಿ ಅಪ್ಪ, ನನ್ನ ಮುಖ ನೋಡಿ ಅಪ್ಪ, ಒಂದ್ಸಲ ನೋಡಿ ಅಪ್ಪ ಅಂತ ಮತ್ತೆ ಅವ್ರ ಅಪ್ಪನ ಹತ್ರ ಮಾತಾಡೋಕೆ ಶುರು ಮಾಡ್ತಾಳೆ. ಭಾರ್ಗವಿ ಅವ್ರ ಅಪ್ಪನ ಹತ್ರ ಆ ಥರ ಬೇಡ್ಕೊಳ್ಳೋದನ್ನ ಸಂಧ್ಯೆನಿಂದ ನೋಡೋಕ್ಕಾಗದೆ, ಅಕ್ಕ ನನ್ನಿಂದನೇ ಇದೆಲ್ಲ ಆಗ್ತಾ ಇರೋದು ಅಕ್ಕ, ಈ ಕೇಸ್ ಬೇಡ ಅಕ್ಕ, ನಾನು ನಮ್ಮೂರಿಗೆ ಹೊರಟೋಗ್ಬಿಡ್ತೀನಿ ಅಕ್ಕ, ನನ್ನನ್ನು ಕ್ಷಮಿಸ್ಬಿಡಿ, ನನ್ನಿಂದನೇ ಇದೆಲ್ಲ ಆಗ್ತಾ ಇರೋದು ಅಂತ ಹೇಳ್ತಾಳೆ. ಅದಕ್ಕೆ ಭಾರ್ಗವಿ, ಸಂಧ್ಯಾ ಒಂದು ಸ್ವಲ್ಪ ಸುಮ್ಮನೆ ಇರು ನೀನು, ಒಂದು ನಿಮಿಷ ಸುಮ್ಮನೆ ಇರ್ತೀಯಾ ಅಂತ ಅಂದ್ಬಿಟ್ಟು ಸಂಧ್ಯಾಗೆ ಹೇಳ್ತಾಳೆ. ಸಂಧ್ಯಾ ಸುಮ್ಮನೆ ಆಗ್ತಾಳೆ. ಸುಮ್ಮನೆ ಆದಮೇಲೆ ಭಾರ್ಗವಿ, ನನಗೆ ನಮ್ಮ ಅಪ್ಪನ ಈ ಪರಿಸ್ಥಿತಿನಲ್ಲಿ ನೋಡಿ ನನಗೆ ಏನು ಮಾಡಬೇಕು, ಏನು ಎತ್ತ ಏನು ತೋಚ್ತಾನೆ ಇಲ್ಲ ಅಂತ ಅಂದ್ಬಿಟ್ಟು ತುಂಬಾನೇ ಅಳೋಕೆ ಶುರು ಮಾಡ್ತಾಳೆ. ಭಾರ್ಗವಿ ಅವ್ರ ಅಪ್ಪನ ಕಡೆ ನೋಡಿಕೊಂಡು, ಅಪ್ಪ ನನ್ನನ್ನು ನೋಡಿ ಅಪ್ಪ ಅಂತ ಹೇಳ್ತಾಳೆ. ಅಷ್ಟರೊಳಗಡೆ ಅವ್ರ ಅಪ್ಪನಿಗೆ ಶಾಕ್ ಆಗುತ್ತೆ. ಎಲ್ಲೋ ಆಚೆ ಎಲ್ಲೋ ನೋಡಿಕೊಂಡು ಏನೋ ಆಗ್ತಾ ಇದೆ ಅನ್ನೋ ಥರ ಹೆದರೋಕೆ ಶುರು ಮಾಡ್ತಾರೆ. ಎಲ್ಲರೂ ಅವ್ರನ್ನ ಹಿಡ್ಕೊಳ್ಳೋ ಪ್ರಯತ್ನ ಪಡ್ತಾರೆ. ಆದರೆ ಅವ್ರು ಯಾರ ಕೈಗೂ ಸಿಗದೆ ಇರೋ ಥರ ನನಗೇನೋ ಆಗ್ತಾ ಇದೆ ಅಂತ ಗಾಬರಿಯಿಂದ ಓಡಾಡೋಕೆ ಶುರು ಮಾಡ್ತಾರೆ ಬೆಡ್ ಮೇಲೇ. ಭಾರ್ಗವಿ, ಅಪ್ಪ ಅಪ್ಪ ಏನಾಗ್ತಾ ಇದೆಯಪ್ಪ, ಏನಾಗ್ತಾ ಇದೆಯಪ್ಪ ಅಂತ ಅಂದ್ಬಿಟ್ಟು ಅವ್ರ ಅಪ್ಪನ ಕೈ ಹಿಡ್ಕೊಂಡು ಆ ಕಡೆಗೆ ಎಳ್ಕೊಳ್ಳೋಕೆ ಟ್ರೈ ಮಾಡ್ತಾರೆ. ಅವ್ರ ಅಪ್ಪನಿಗೆ ಏನಾಗ್ತಾ ಇದೆ ಅಂತ ಯಾರಿಗೂ ಗೊತ್ತಾಗಲ್ಲ, ಅವ್ರ ಅಪ್ಪನಿಗೂ ಗೊತ್ತಾಗಿರೋದಿಲ್ಲ. ಬೆಡ್ ಮೇಲೇನೆ ಆ ಕಡೆ ಈ ಕಡೆ ಅಂತ ಓಡಾಡೋಕೆ ಶುರು ಮಾಡ್ತಾರೆ. ಇಲ್ಲಿ ಬೃಂದ ಮನೆಯಲ್ಲಿ ಬೆಡ್ ಮೇಲೆ ಕುತ್ಕೊಂಡು ನನ್ನ ಬಗ್ಗೆ ಮಾತಾಡೋಕೆ ಇವಳಿಗೆ ಅಸಹ್ಯ ಆಗುತ್ತಂತೆ, ನಾನೇನಾದ್ರೂ ಹೇಳಿದ್ನ ಇವಳಿಗೆ ಕೇಸ್ ತಗೋ ಅಂತ, ಬೇಡ ಅಂತ ಎಷ್ಟೇ ಹೇಳಿದ್ರು ಹಠ ಮಾಡಿ ಆ ಕೇಸ್ನ ತಗೊಂಡ್ಲು, ಇಂಥದ್ದೇನಾದ್ರೂ ಆದ್ರೆ ನನ್ನ ತಲೆಗೆ ಕಟ್ತಾಳೆ, ಅವಳಿಂದನೂ ಇವಳಿಗೆ ಇದೇ ಹಠ.
ಅಪ್ಪನ ಥರನೇ ಊರಲ್ಲಿ ಇಲ್ಲದೆ ಇರೋ ನ್ಯಾಯ ಇವಳೊಬ್ಳಿಗೆ ಇರೋದು. ಇವಾಗ ಅಂಥದ್ದು ಏನಾಗಿದೆ? ಅಪ್ಪನ ಕೈಯೋ ಕಾಲೋ ಮುರಿದು ಮೂಲೆಯಲ್ಲಿ ಕೂರ್ಸಿದ್ದಾರೆ. ಅಷ್ಟಕ್ಕೆ ಇಷ್ಟೊಂದು ಕೋಪನ? ಎಲ್ಲೇನಾ ಇಂಥ ದೊಡ್ಡ ಲಾಯರ್ನ ಎದುರಾಕೋಬೇಕಾದ್ರೆ ಸ್ವಲ್ಪನಾದ್ರೂ ಜ್ಞಾನ ಇರಬೇಕಿತ್ತು. ಏನೋ ಸಹಾಯ ಆಗ್ಲಿ ಅಂತ ದುಡ್ಡು ಕೊಟ್ರೆ ಆ ದುಡ್ಡನ್ನ ನನಗೆ ವಾಪಸ್ ಕೊಟ್ಟು ನನಗೆ ಮೋಸ ಮಾಡ್ತೀಯ ಅಮ್ಮ? ಇಂಥದ್ದೆಲ್ಲ ಆಗ್ಬೇಕಾದ್ದೆ. ಭಾರ್ಗವಿ ನನ್ನ ತಂಗಿ, ನಾನಂಥ ಕೊಂಪೆನಲ್ಲಿ ಹುಟ್ಟು ಬೆಳೆದೆ ಅಂತ ನೆನ್ಪು ಮಾಡ್ಕೊಂಡ್ರೆ ನನಗೆ ಅಸಹ್ಯ ಆಗುತ್ತೆ. ಒಬ್ಬೊಬ್ಳೇನೆ ಬೈಕು ಅಂತ ಮಾತಾಡ್ತಾ ಇರ್ತಾಳೆ ಬೃಂದ ಬೆಡ್ ಮೇಲೆ ಕುತ್ಕೊಂಡು. ಅದನ್ನ ಕೇಳಿಸ್ಕೊಂಡಿದ್ದ ಅವರತ್ತೆ ಬೃಂದ ಅಂತ ಅಂತಾರೆ. ಆ ಕಡೆ ತಿರುಗಿ ನೋಡಿದ್ರೆ ಅವ್ರ ಅತ್ತೆ ಮತ್ತೆ ಅವ್ರ ಚಿಕ್ಕತ್ತೆ ಇಬ್ರು ಅಲ್ಲಿ ನಿಂತಿರ್ತಾರೆ. ಬೃಂದಾಗೆ ಫುಲ್ ಶಾಕ್ ಆಗುತ್ತೆ. ಅಯ್ಯೋ ನಾನು ಹೇಳಿದ್ದೆಲ್ಲ ಕೇಳಿಸ್ಕೊಬಿಟ್ರ ಅಂತ ಅವ್ರಿಗೆ ಅವಳಿಗೆ ಟೆನ್ಷನ್ ಆಗುತ್ತೆ. ಇಲ್ಲಿ ರವೀಂದ್ರ ಅವರು ಕೈಗೆ ಸಿಗ್ತಾ ಇರಲ್ಲ, ಅಂದ್ರೆ ತುಂಬಾ ಬೆಚ್ಚಿ ಬೆಚ್ಚಿ ಬೀಳ್ತಾ ಇರ್ತಾರೆ. ಅದಕ್ಕೆ ಅವರಮ್ಮ, ನೋಡ್ದ್ಯಾ ನಿಮ್ಮಪ್ಪನ್ನ ಯಾವ ಸ್ಥಿತಿಗೆ ಬಂದಿದ್ದಾರೆ, ಯಾವ ಸ್ಥಿತಿಗೆ ನನ್ನ ಗಂಡನ್ನ ತಂದಿದ್ದಾರೆ ಅಂತ ನೋಡ್ದ್ಯಾ ನೀನು? ಇನ್ನು ನಾವು ಈ ಊರಲ್ಲಿ ಇರೋದು ಬೇಡ. ಕಲ್ಪನಾ, ನಿನಗೆ ಏನೇನು ಬೇಕು ಬಟ್ಟೆ ಬರೀ ಎಲ್ಲ ಪ್ಯಾಕ್ ಮಾಡ್ಕೊ. ಭಾರ್ಗವಿ ನೀನು ಅಷ್ಟೇ, ನಿನ್ಗೆ ಏನೇನು ಬೇಕು ಎಲ್ಲದನ್ನು ಪ್ಯಾಕ್ ಮಾಡ್ಕೊ. ನಾವಿನ್ನು ಈ ಬೀದಿನಲ್ಲಿ ತಲೆ ಎತ್ತಿ ಬದುಕೋಕ್ಕಾಗುತ್ತಾ, ತಿರ್ಗಾಡೋಕ್ಕಾಗುತ್ತಾ? ಈ ಊರು ಸಹವಾಸನೇ ಬೇಡ ನಮಗೆ, ಯಾರ ಸಹವಾಸನೂ ಬೇಡ, ನಾವು ಇಲ್ಲಿಂದ ಹೊರಟೋಗೋಣ, ಇವಾಗಲೇ ಖಾಲಿ ಮಾಡ್ತಾ ಇದ್ದೀವಿ ಮನೇನ, ನಾವು ದೂರ ಹೊರಟೋಗೋಣ ಅಂತ ಅಂದ್ಬಿಟ್ಟು ಭಾರ್ಗವಿಗೆ ಹೇಳ್ತಾರೆ. ಅದಕ್ಕೆ ಭಾರ್ಗವಿ, ಅಮ್ಮ ನೀನು ಸ್ವಲ್ಪ ಸಮಾಧಾನ ಮಾಡ್ಕೋ, ಅಮ್ಮ ನನಗೆ ಅಪ್ಪನ ಈ ಪರಿಸ್ಥಿತಿನಲ್ಲಿ ನೋಡೋಕ್ಕಾಗ್ತಾ ಇಲ್ಲಮ್ಮ, ಅಮ್ಮ ಆಗ್ತಾ ಇಲ್ಲ ನನಗೆ ಈ ಪರಿಸ್ಥಿತಿನಲ್ಲಿ ಅಪ್ಪನ್ನ ನನಗೆ ನೋಡೋಕ್ಕಾಗ್ತಾ ಇಲ್ಲ, ಹೇಳು ಹೇಳಮ್ಮ ಹೇಳು, ಯಾರು ಈ ಅಪ್ಪನ ಪರಿಸ್ಥಿತಿಗೆ ಕಾರಣ, ಯಾರಮ್ಮ ಅಪ್ಪನಿಗೆ ಹೊಡೆದಿದ್ದು ಹೇಳು ಅಂತ ಅಂದ್ಬಿಟ್ಟು ಕಿರಿಸ್ತಾಳೆ. ಅದಕ್ಕೆ ಭಾರ್ಗವಿ ಅವರಮ್ಮ ಅವಳಿಗೆ ಕಪಾಳಕ್ಕೆ ಹೊಡಿತಾರೆ. ಭಾರ್ಗವಿ ಅವರಮ್ಮ ಭಾರ್ಗವಿಗೆ ಹೊಡೆದಿದ್ ನೋಡಿ ಎಲ್ರಿಗೂ ಟೆನ್ಷನ್ ಆಗುತ್ತೆ, ಯಾಕೆ ಭಾರ್ಗವಿಗೆ ಈ ತರ ಹೊಡಿತಾ ಇದ್ದಾರೆ ಅಂತ. ಭಾರ್ಗವಿನೂ ಶಾಕ್ ಆಗ್ತಾಳೆ. ಬೃಂದ ಮಾತನ್ನ ಕೇಳಿಸ್ಕೊಂಡಿದ್ದ ಅವ್ರ ಅತ್ತೆ ಮತ್ತೆ ಚಿಕ್ಕತ್ತೆ ಇಬ್ರು ಅವಳ ಹತ್ರ ಬಂದು ಬೃಂದಾಗೆ ಬೈಯಕ್ಕೆ ಶುರು ಮಾಡ್ತಾರೆ. ಅಂದ್ರೆ ಭಾರ್ಗವಿ ಮತ್ತೆ ನೀನು ಇಬ್ರು ಅಕ್ಕ ತಂಗೀರಾ, ಅಂದರೆ ನಮ್ಮನೆಯಲ್ಲೇ ಇದ್ಕೊಂಡು ಆ ಅಪೋನೆಂಟ್ ಲಾಯರ್ಗೆ ಸಹಾಯ ಮಾಡ್ತೀಯ ನೀನು ಅಂತ ಅಂದ್ಬಿಟ್ಟು ಅವ್ರ ಅತ್ತೆ ಬೈತಾರೆ. ಅವ್ರ ಚಿಕ್ಕತ್ತೆ, ನನಗೆ ಮುಂಚೆನೇ ಡೌಟ್ ಇತ್ತು ಅಕ್ಕ, ಇವಳಿಗೂ ಆ ಭಾರ್ಗವಿಗೂ ಏನೋ ಸಂಬಂಧ ಇದೆ ಅಂತ ನಾನು ಹೇಳಲಿಲ್ವಾ ಅಕ್ಕ ಅಂತ ಅಂದ್ಬಿಟ್ಟು ಹೇಳ್ತಾಳೆ. ಬೃಂದ, ಇಲ್ಲ ಅತ್ತೆ ಅದು ಹಾಗಲ್ಲ ಅಂತ ಹೇಳೋಕೆ ಹೋಗ್ತಾಳೆ. ಆದರೆ ಅವ್ರ ಅತ್ತೆ, ಬಾಯಿ ಮುಚ್ಚು, ಇನ್ನೊಂದು ನಿನ್ನ ಬಾಯಿಂದ ಸುಳ್ಳು ಬಂದ್ರೂ ನಾನು ಸುಮ್ಮನೆ ಇರಲ್ಲ, ಮನೆಗೆ ಮಾರಿ ಪರರ್ಗೆ ಉಪಕಾರಿ ಅನ್ನೋ ಹಾಗೆ ನಮ್ಮನೆಯಲ್ಲೇ ಇದ್ಕೊಂಡು ನಮಗೇನೆ ಮೋಸ ಮಾಡ್ತಾ ಇದೀಯಾ, ನೀನು ಮೋಸಗಾತಿ ಅಂತ ನಮಗೆ ಗೊತ್ತಿತ್ತು, ಆದರೆ ನೀನು ಇಷ್ಟೊಂದು ಮೋಸ ಮಾಡ್ತೀಯ ಅಂತ ನಮಗೆ ಗೊತ್ತಿರಲಿಲ್ಲ ಅಂತ ಹೇಳ್ತಾಳೆ. ಅವ್ರ ಚಿಕ್ಕತ್ತೆ ಭಾವ ಇನ್ನೇನು ಗೆದ್ದು ಬಿಡ್ತಾರೆ ಅನ್ನೋ ಅಷ್ಟರೊಳಗಡೆ ಚಿಟಿಕೆ ಹೊಡಿಯೋದ್ರೊಳಗಡೆ ಕೇಸು ಉಲ್ಟಾ ಆಗ್ತಾ ಇತ್ತು. ಅಂದರೆ ಅದ್ರ ಕೈ ನೀನೇನಾ ನೀನೇನಾ ಉಲ್ಟಾ ಹೊಡಿಸ್ತಾ ಇದ್ದಿದ್ದು, ನಿನ್ನಿಂದನೇ ಅದೆಲ್ಲ ಆಗ್ತಾ ಇದ್ದಿದ್ದು ಅಂತ ಹೇಳ್ತಾರೆ. ಮನೆಯಲ್ಲೇ ಇದ್ಕೊಂಡು ನಮಗೇನೆ ಮೋಸ ಮಾಡ್ತೀಯ, ಇನ್ನೊಂದು ಕಿವಿ ಯಾವುದಿದೆ ಅಂತ ನಮ್ಗೆ ಈ ಥರ ಗೊತ್ತಿರಲಿಲ್ಲ, ನೀನು ಈ ಥರದ ಮೋಸದ ಕಿವಿ ಇಟ್ಕೊಂಡು ಭಾರ್ಗವಿಗೆ ಹೆಲ್ಪ್ ಮಾಡ್ತಾ ಇದೀಯಾ ಅಂತ ಅವ್ರ ಚಿಕ್ಕತ್ತೆ ಹೇಳ್ತಾಳೆ. ಅದಕ್ಕೆ ಬೃಂದ, ಇಲ್ಲ ಚಿಕ್ಕತ್ತೆ, ಆ ಭಾರ್ಗವಿಗೂ ನನಗೂ ಅಂತ ಹೇಳೋಕೆ ಶುರು ಮಾಡ್ತಾಳೆ. ಅದಕ್ಕೆ ಅವ್ರ ಚಿಕ್ಕತ್ತೆ, ಅಂದರೆ ಭಾರ್ಗವಿಗೂ ನಿನಗೂ ಸಂಬಂಧನೇ ಇಲ್ಲ ಅಂತ ಹೇಳೋಕೆ ಬರ್ತೀಯಾ ಅಂತ ಹೇಳಿದ್ದಕ್ಕೆ ಬೃಂದ ಹ್ಞೂ ಅಂತ ತಲೆ ಅಳ್ಳಾಡ್ಸೋಕೆ ಹೋಗ್ತಾಳೆ. ಅದಕ್ಕೆ ಅವ್ರ ಚಿಕ್ಕತ್ತೆ, ಆದರೆ ನೀನು ಆ ಥರ ಸುಳ್ಳು ಹೇಳೋದಕ್ಕೆ ಸಾಧ್ಯನೇ ಇಲ್ಲ, ಯಾಕೆ ಅಂದರೆ ನಮಗೆಲ್ಲ ಆಲ್ರೆಡಿ ಸತ್ಯ ಗೊತ್ತಾಗಿದೆ ಅಂತ ಹೇಳ್ತಾಳೆ. ಕೋದಕ್ಕೆ ನಮ್ಮನೆ ಬೇಕು, ನಿನ್ನ ತವ್ರ ಮನೆ ಉದ್ಧಾರ ಮಾಡೋದಕ್ಕೆ ನಮ್ಮನೆ ದುಡ್ಡು ಬೇಕು, ಆದರೆ ನಮಗೆ ದ್ರೋಹ ಮಾಡ್ತೀಯಾ, ನಿಜ ಹೇಳು, ನೀನು ಭಾರ್ಗವಿ ಅಕ್ಕ ತಂಗಿನ ಅಂತ ಅಂದ್ಬಿಟ್ಟು ಅವ್ರ ಅತ್ತೆ ಕೇಳ್ತಾರೆ. ಅದಕ್ಕೆ ಬೃಂದ ಹೌದು ಅಂತ ಅಂದ್ಬಿಟ್ಟು ತಲೆ ಅಲ್ಲಾಡಿಸ್ತಾಳೆ. ಆವಾಗ ತಡಿ ಮಾಡ್ತೀನಿ ನಿನಗೆ ಅಂತ ಅಂದ್ಬಿಟ್ಟು ಅವಳು ಮತ್ತು ಅವಳ ತಂಗಿ ಇಬ್ರು ಹೊರಗಡೆ ಬರ್ತಾರೆ. ಬೃಂದ ಕೂಡ ಓಡ್ ಬರ್ತಾಳೆ. ಅತ್ತೆ ಒಂದು ನಿಮಿಷ ನನ್ನ ಮಾತು ಕೇಳಿ ಅತ್ತೆ, ಪ್ಲೀಸ್ ಅತ್ತೆ ನನ್ನ ಮಾತು ಕೇಳಿ ಅತ್ತೆ ಅಂತ ಓಡ್ ಬರ್ತಾಳೆ. ಆದರೆ ಅವ್ರ ಅತ್ತೆ ಅದೇ ಈ ವಿಷಯ ಜೆ ಪಿಗೆ ಗೊತ್ತಾದರೆ ಏನಾಗುತ್ತೆ ಅಂತ ಗೊತ್ತಾ, ನಿನ್ನ ಈ ದ್ರೋಹನ ನಾನು ಯಾವತ್ತೂ ಮರೆಯೋದಿಲ್ಲ, ನಿನ್ನನ್ನು ಕ್ಷಮಿಸೋದಿಲ್ಲ ಅಂತ ಅವ್ರ ಅತ್ತೆ ಹೇಳ್ತಾ ಇರ್ತಾರೆ. ಅಷ್ಟರೊಳಗಡೆ ಜೆ ಪಿ ಅಲ್ಲೇ ನಿಂತು ಯಾವ ವಿಷಯ ಗೊತ್ತಾಗಬೇಕು ಅಂತ ಕೇಳ್ತಾರೆ. ಹತ್ರ ಬಂದು ಯಾವ ವಿಷಯ ಯಾವ ವಿಷಯ ನನಗೆ ಗೊತ್ತಾಗಬೇಕು ಅಂತ ಜೆ ಪಿ ಕೇಳಿದ್ದಕ್ಕೆ ಸಾಕ್ಷಿ ಬೃಂದ ನೀನು ದಯವಿಟ್ಟು ಈ ಮನೆ ಬಿಟ್ಟು ಹೊರಟೋಗು ಅಂತ ಹೇಳ್ತಾಳೆ. ಇಲ್ಲಿ ಭಾರ್ಗವಿಗೆ ಯಾಕೆ ಹೇಳಬೇಕು ಯಾಕೆ ಹೇಳಬೇಕು ಯಾರು ಅಪ್ಪನ್ಗೆ ಹೊಡೆದಿದ್ದು ಅಂತ ಯಾಕೆ ನೀನು ಗೊತ್ತಾಗಬೇಕು, ನೀನು ಅವ್ರ ಥರ ಬೀದಿಲಿ ನಿಂತ್ಕೊಂಡು ಜಗಳ ಮಾಡ್ತೀಯಾ, ಇವತ್ತು ನಿಮ್ಮ ಅಪ್ಪನಿಗೆ ಈ ಪರಿಸ್ಥಿತಿ ಬಂದಿದೆ, ಇವತ್ತು ಬೀದಿನಲ್ಲಿ ಬಂದಿದೆ, ನಾಳೆ ನೀನೇನಾದರೂ ರೋಡ್ಗೆ ಹೋದರೆ ನಾಳೆ ಬಂದು ನಿಮ್ಮ ಅಪ್ಪನ್ನ ಕೊಂದೇ ಬಿಡ್ತಾರೆ, ಇಡೀ ಬೀದಿಗೆ ಬೀದಿನೇ ನಿಂತ್ಕೊಂಡು ನೋಡ್ತಾ ಇತ್ತು, ಯಾರು ಬರಲಿಲ್ಲ ನಮ್ಮ ಸಹಾಯಕ್ಕೆ. ಒಬ್ರ ಹತ್ರನೂ ಹೋಗಿ ಕಾಲಿಗೆ ಬಿದ್ದು ದಯವಿಟ್ಟು ನನ್ನ ಗಂಡನ್ನ ಕಾಪಾಡಿ ಕಾಪಾಡಿ ಅಂತ ಬೇಡ್ಕೊಂಡೆ, ಆದರೆ ಒಬ್ರು ಸಹಾಯಕ್ಕೆ ಬರಲಿಲ್ಲ. ನೀನು ಅದನ್ನ ತಿಳ್ಕೊಂಡು ಏನು ಮಾಡ್ತೀಯಾ? ಅಪ್ಪ ಎಲ್ಲರ ಸಹಾಯಕ್ಕೆ ಅಂತ ಹೋಗ್ತಾರಲ್ಲ, ಆದರೆ ಇವತ್ತು ಅವ್ರಿಗೆ ಹೊಡಿತಾ ಇದ್ರೆ ಯಾರೊಬ್ರು ಸಹಾಯಕ್ಕೆ ಬರಲಿಲ್ಲ. ಎಲ್ಲರನ್ನೂ ನಾನು ಬೇಡ್ಕೊಂಡೆ, ಅವ್ರಿಗೆ ಹೊಡಿತಾ ಇದ್ರೆ ಒಂದು ಯಾವುದೋ ಸಿನಿಮಾ ಬರ್ತಾ ಇದೆ ಅಂತ ಸಿನಿಮಾ ಥರ ಅದನ್ನ ನೋಡ್ತಾ ಕೂತಿದ್ರೆ ಹೊರತು ನಿಂತಿದ್ರೆ ಹೊರತು ಸಹಾಯಕ್ಕೆ ಬರಲಿಲ್ಲ, ನಮ್ಮ ಸಹಾಯಕ್ಕೆ ಬರಲಿಲ್ಲ ಭಾರ್ಗವಿ. ಯಾಕೆ ಹೇಳು, ಎಲ್ಲರಿಗೂ ಅವ್ರವ್ರ ಮೇಲೆ ಜೀವದ ಮೇಲೆ ಇರುವಂಥ ಭಯ ಕಣೆ ಭಾರ್ಗವಿ, ಅದೇ ಭಯ ನಮಗೂ ಇರಬೇಕು ಕಣೆ. ಇವತ್ತು ನಿಮ್ಮಪ್ಪನಿಗೆ ಯಾವುದೇ ರೀತಿಯ ನೆನಪು ಇಲ್ಲ, ಅವರು ಅದನ್ನೇ ನೆನ್ಪು ಮಾಡಿಕೊಂಡು ಆ ಥರ ಕೂತ್ಬಿಟ್ಟಿದ್ದಾರೆ ಕಣೆ. ಇವಾಗ ನಾವು ಏನೇ ಮಾಡೋದು ಭಾರ್ಗವಿ? ಎಲ್ಲರಿಗೂ ನ್ಯಾಯ ಕೊಡಿಸ್ಬೇಕು, ಎಲ್ಲರ ಪರ ನಿಂತ್ಕೋಬೇಕು ಅಂತ ಅಂದ್ಬಿಟ್ಟು ಹೋರಾಡ್ತಾ ಇದ್ದ ಮನುಷ್ಯನ್ಗೆ ಭ್ರಷ್ಟಾಚಾರದಿಂದ ಪಟ್ಟಿ ಕಟ್ಟಿ ಕೂರ್ಸಿದ್ದಾರೆ, ನಾವ್ ಏನೇ ಮಾಡೋದು ಇವಾಗ ಭಾರ್ಗವಿ ಅಂತ ಹೇಳ್ತಾರೆ. ಭಾರ್ಗವಿ ಅಮ್ಮ ಅದಕ್ಕೋಸ್ಕರನೇ ನಾನು ಕೇಳ್ತಾ ಇರೋದು, ಯಾರು ಈ ಥರ ಮಾಡಿದ್ದು ಅಂತ ಒಂದೇ ಒಂದ್ಸಲ ಒಂದೇ ಒಂದು ಮಾತು ಹೇಳು, ನಾನು ಮಿಕ್ಕಿದ್ದನ್ನು ನಾನು ನೋಡ್ಕೊತೀನಿ ಅಂತ ಹೇಳ್ತಾರೆ. ಅದಕ್ಕೆ ಅವರಮ್ಮ ಇಲ್ಲ ಭಾರ್ಗವಿ, ನಮ್ಗೆ ಇನ್ಯಾವುದೇ ರೀತಿಯ ಶಕ್ತಿ ಇಲ್ಲ, ನಾವು ಓಡಾಡೋ ಹೆಣಗಳಾಗಿ ಹೋಗ್ಬಿಟ್ಟಿದ್ದೀವಿ, ಇನ್ನು ನಮಗೆ ಇನ್ಯಾವುದೇ ರೀತಿಯ ಶಕ್ತಿ ಇಲ್ಲ ಭಾರ್ಗವಿ, ಇನ್ಯಾವುದೇ ರೀತಿಯ ಶಕ್ತಿ ಇಲ್ಲ, ನೀನು ನಿನ್ನ ಹಠನೇ ಮುಂದುವರಿಸ್ತೀನಿ ಅಂತ ಅನ್ನೋದಾದರೆ ನಮ್ಗೊಂದು ದೊಡ್ಡ ವಿಷ ಕೊಟ್ಬಿಡು, ಕುಡಿದ್ಬಿಟ್ಟು ಸತ್ತೋಗ್ಬಿಡ್ತೀವಿ, ಅದಾದಮೇಲೆ ನಿನ್ನ ಹಠನ ನೀನು ಮುಂದುವರಿಸ್ಕೋ, ನಾನು ಕಟ್ಕೊಂಡಿರೋ ಗಂಡನ ಪರಿಸ್ಥಿತಿ ನೋಡೆ ಹೇಗಾಗಿದೆ ಅಂತ, ಇಲ್ಲ ಅಂದರೆ ನಾನು ಅವ್ರ ಪಕ್ಕದಲ್ಲೇ ಇದೇ ಸ್ಥಿತಿನಲ್ಲಿರ್ತೀನಿ ಭಾರ್ಗವಿ, ಯೋಚನೆ ಮಾಡು ಅಂತ ಹೇಳ್ತಾರೆ. ಆದರೆ ಕಲ್ಪನಾ ಅಷ್ಟರೊಳಗಡೆ ಅದಕ್ಕೆ ಬನ್ನಿ ಅದಕ್ಕೆ ಅಂತ ಅಂದ್ಬಿಟ್ಟು ಅವರ ಅವಳನ್ನ ಕರ್ಕೊಂಡು ಹೋಗ್ತಾರೆ. ಅವರಮ್ಮ ಅಲ್ಲಿಂದ ಹೋದ್ಮೇಲೆ ಅವ್ರ ಅಪ್ಪನ ಹತ್ರ ಅಪ್ಪ ಅಪ್ಪ ಅಂತ ಗೋಳಾಡ್ಕೊಂಡು ಬರ್ತಾಳೆ ಭಾರ್ಗವಿ. ಇಲ್ಲಿ ಜೆ ಪಿ ಇದೇನು ಫಿಶ್ ಮಾರ್ಕೆಟಾ, ಏನು ನಡೀತಾ ಇದೆ ಇಲ್ಲಿ ಅಂತ ಕೇಳ್ತಾ ಇದ್ದೀನಿ, ಯಾರೊಬ್ರು ಹೇಳ್ತಾ ಇಲ್ವಲ್ಲ ಅಂತ ಅಂದ್ಬಿಟ್ಟು ಕೇಳ್ತಾರೆ. ಅದಕ್ಕೆ ಅವ್ರ ಹೆಂಡತಿ ಏನು ವಿಷಯ ಅಂತ ನಿಮಗೂ ಗೊತ್ತಾದರೆ ನಿಮಗೂ ಶಾಕ್ ಆಗುತ್ತೆ ಜೆ ಪಿ ಅಂತ ಅಂದ್ಬಿಟ್ಟು ಹೇಳ್ತಾಳೆ. ಜೆ ಪಿ, ನಾನೇನೋ ಬೃಂದನ ಬೈದೆ ಅನ್ನೋ ಕಾರಣಕ್ಕೋಸ್ಕರ ನೀವೂ ಅವಳನ್ನ ಕ್ಲಾಸ್ ತಗೋಬೇಕು ಅನ್ನೋ ಅಂಥದ್ದೆಲ್ಲ ಏನೂ ಇಲ್ಲ. ಪ್ಲ್ಯಾನು ಫ್ಲಾಪ್ ಆಗಿರ್ಬೋದು, ಅಟ್ಲೀಸ್ಟ್ she tried. ಅವಳು ಕೈ ಕಟ್ಕೊಂಡು ಕೂತಿರ್ಲಿಲ್ಲ ಬಿಡಿ. ಆ ಭಾರ್ಗವಿಗೆ ಹೇಗೆ ಬುದ್ಧಿ ಕಲಿಸ್ಬೇಕು, ಈ ಕೇಸ್ನ ಹೇಗೆ ಮುಗಿಸ್ಬೇಕು ಅನ್ನೋದು ನನಗೆ ಗೊತ್ತು. ಇಂದ ಮನೆ ಶಾಂತಿ ಹಾಳಾಗೋದು ಬೇಡ ಅಂತ ಹೇಳಿದ್ದಕ್ಕೆ ಅವರ ಶ್ರೀ ಭಾವ ಅದಲ್ಲ ವಿಷಯ. ಜೆ ಪಿ ಹೆಂಡತಿ ಜೆ ಪಿ, ನಾನು ನಿಮಗೆ ಅವತ್ತು ಭಾರ್ಗವಿಗೂ ಇವಳಿಗೂ ಏನೋ ಸಂಬಂಧ ಇದೆ ಅಂತ ಅಂದ್ಬಿಟ್ಟು ಹೇಳಿರ್ಲಿಲ್ವಾ? ಹೇಳಿದ್ದಕ್ಕೆ ಜೆ ಪಿ, ಅವಳಿಗೂ ಮತ್ತೆ ಭಾರ್ಗವಿಗೂ ಏನು ಸಂಬಂಧ ಇಲ್ಲ ಅಂತ ಕ್ಲಾರಿಫೈ ಮಾಡಿದ್ಲಲ್ಲ. ಎಲ್ಲ ಸುಳ್ಳು ಜೆ ಪಿ, ಎಲ್ಲ ಸುಳ್ಳು. ಯಾಕೆ ಅಂತ ಅಂದ್ರೆ ನಿಮ್ಗ ಕಷ್ಟ ಕೊಡ್ತಾ ಇರೋ ಭಾರ್ಗವಿ ಮತ್ತೆ ಬೃಂದ ಇಬ್ರು ಒಡ ಹುಟ್ಟಿದವರು, ಭಾರ್ಗವಿಯ ಅಕ್ಕನೇ ಬೃಂದ ಅಂತ ಅಂದ್ಬಿಟ್ಟು ಹೇಳ್ತಾಳೆ. ಜೆ ಪಿಗೆ ಶಾಕ್ ಆಗುತ್ತೆ. ಕೇಳಿಸ್ಕೊಂಡ ಜೆ ಪಿ ಶಾಕ್ ಆಗಿ ಬೃಂದ ಕಡೆ ತಿರುಗಿ ನೋಡೋಕ್ ಶುರು ಮಾಡ್ತಾರೆ. ಬೃಂದ ಫುಲ್ ಹೆದರ್ಕೊಂಡಿರ್ತಾಳೆ. ಜೆ ಪಿ ಏನ್ ಹೇಳ್ಬೋದು ಅಂತ ಅಂದ್ಬಿಟ್ಟು ಅವಳಿಗೆ ಫುಲ್ ಶಾಕ್ ಆಗಿರುತ್ತೆ. ಇಲ್ಲಿ ಭಾರ್ಗವಿ ಹಿಡ್ಕೊಟ್ಟ ರೌಡಿನ ಪೊಲೀಸು ಚೆನ್ನಾಗಿ ಹಿಗ್ಗಾಮುಗ್ಗ ಹೊಡಿತಾ ಇರ್ತಾರೆ. ಅದಕ್ಕೆ ಸರ್ ಸರ್ ಪ್ಲೀಸ್ ಸರ್, ನನ್ನನ್ನು ಹೊಡಿಬೇಡಿ ಸರ್, ನಾನು ಹೇಳ್ತೀನಿ ಸರ್, ಪ್ಲೀಸ್ ಸರ್ ಹೊಡಿಬೇಡಿ ಸರ್ ಅಂತ ಅಂದ್ಬಿಟ್ಟು ಹೇಳ್ತಾನೆ. ಪೊಲೀಸ್ ಏನು ಹೇಳು, ಯಾರದು ಅಂತ ಅಂದ್ಬಿಟ್ಟು ಕೇಳಿದ್ಕೆ, ಸರ್ ಆ M L A Shakti Prasad sir ನನಗೆ ಭಾರ್ಗವಿನ ಕೊಲ್ಲೋದಕ್ಕೆ ಕಳಿಸ್ಕೊಟ್ಟಿದ್ದು ಅಂತ ಅಂದ್ಬಿಟ್ಟು ಹೇಳ್ತಾನೆ. ಅಷ್ಟರೊಳಗಡೆ ಶಕ್ತಿ ಪ್ರಸಾದ್ ಅಲ್ಲಿಗೆ ಬರ್ತಾರೆ. ಸ್ಟೇಷನ್ಗೆ ಬಂದ ಕೂಡ್ಲೇನೆ ಅಲ್ಲಿ ಇನ್ಸ್ಪೆಕ್ಟರ್ ವಿಜಯ್ ಕುಮಾರ್ ಅವರು ಅವ್ರಿಗೆ ಕಾಣಿಸ್ಕೊಂತಾರೆ. ಏನ್ ಶಿವ ಬರಕ್ ಹೇಳಿದ್ದು, ಅರ್ಜೆಂಟಾಗಿ ಪೊಲೀಸ್ ಸ್ಟೇಷನ್ಗೆ ಬನ್ನಿ ಅಂತ ಅಂದ್ಬಿಟ್ಟು ಕರ್ದೆಲ್ಲ, ಏನಿದು ಅಂತ ಅಂದ್ಬಿಟ್ಟು ಕೇಳ್ತಾನೆ. ಅದಕ್ಕೆ ಅವನು ಬನ್ನಿ ಅಂತ ಹೇಳ್ತಾರೆ. ಅಷ್ಟರೊಳಗಡೆ ಒಳಗಡೆ ಹೊಡಿತಾ ಇದ್ದಿದ್ದು ಸದ್ದು ಕೇಳಿಸುತ್ತೆ. ಅವನು ಅಮ್ಮ ಹೊಡಿಬೇಡಿ ಹೊಡಿಬೇಡಿ ಅಂತ ಹೇಳ್ತಿರ್ತಾನೆ. ಅಲ್ಲಿಗೆ ಶಕ್ತಿ ಪ್ರಸಾದ್ ಅಲ್ಲಿಗೆ ಬಂದು ಇನ್ಸ್ಪೆಕ್ಟರ್ ನೋಡು ಶಿವ ಅಂತ ಅಂದ ತಕ್ಷಣನೇ ಅವರೇನೆ ಪ್ರತ್ಯಕ್ಷ ಆದ್ರು ಅಂತ ಅಂದ್ಬಿಟ್ಟು ಹೊರಗಡೆ ಬರ್ತಾರೆ ಲಾಕಪ್ ಇಂದ. ಸರ್ ಇಷ್ಟು ದೂರ ಬಂದ್ಬಿಟ್ಟಿದ್ದೀರಾ, ಯಾರೋ ನಿಮ್ಗೆ ಫೈವ್ ಜಿಗಿನ್ನ ಸ್ಪೀಡಾಗಿ ಇನ್ಫಾರ್ಮೇಶನ್ ಕೊಟ್ಬಿಟ್ಟಿದ್ದಾರೆ ಅಂತ ಕೇಳ್ತಾರೆ ಇನ್ಸ್ಪೆಕ್ಟರ್ ಪ್ರತಾಪ್. ಸ್ವಲ್ಪ ಲೇಟಾಗಿ ಬರ್ಬೇಕಿತ್ತು ಸರ್, ಇವಾಗ ನಿಮ್ಮ ಹೆಸರು ಹೇಳಿದ್ದ ಇನ್ನ ಇಡೀ ಜಾತಕನೇ ಜಾಲಾಡ್ಬಿಡ್ತಾ ಇದ್ದೆ ಅಂತ ಇನ್ಸ್ಪೆಕ್ಟರ್ ಪ್ರತಾಪ್ ಹೇಳಿದ್ದಕ್ಕೆ, ಏನ್ ಶಿವ ನೀವು ಬೀದಿಲಿ ಓಡಾಡೋ ನಾಯಿಗಳನ್ನೆಲ್ಲ ಕರ್ಕೊಂಡು ಬಂದು ನನ್ನ ಹೆಸರನ್ನ ಹೇಳಿಸ್ತಾ ಇದ್ದೀರಾ ನೀವು, ನಾನು ಎಮ್ ಎಲ್ ಎ ಅಲ್ವಾ, ನನ್ನ ಎಲ್ಲರ ಜೀವ ತೆಗೆಯೋರು ನೀವು ಅಂತ ಇನ್ಸ್ಪೆಕ್ಟರ್ ಪ್ರತಾಪ್ ಹೇಳಿದ್ದಕ್ಕೆ, ನಾವು ಜೀವನ ಉಳಿಸೋರು, ಜನರ ಜೀವನ ಉಳಿಸೋರು ನಾವು ಶಿವ ಇದ್ದಾಗೆ ಅಂತ ಅಂದ್ಬಿಟ್ಟು ಪ್ರತಾಪ್ ಹೇಳಿದ್ದಕ್ಕೆ ಇನ್ಸ್ಪೆಕ್ಟರ್ ಪ್ರತಾಪ್ ಅವರು, ಇದು ಲಾಠಿ, ಇದಕ್ಕೆ ಹೇಗೆ ಬಿಸಿ ಮುಟ್ಸೋದು ಅಂತ ತುಂಬ ಚೆನ್ನಾಗಿ ಗೊತ್ತಿದೆ, ಇದಕ್ಕೆ ಸ್ವಲ್ಪ ಉಪ್ಪು ಖಾರ ಎಲ್ಲ ಹಾಕಿ ಚೆನ್ನಾಗಿ ಬಿಗಿದ್ರೆ ಅವನು ಸತ್ಯನ ಯಾವ ರೀತಿ ಹೊರಗೆ ಹಾಕ್ತಾನೆ ಅನ್ನೋದನ್ನ ನೋಡ್ತೀರಾ, ತೋರಿಸ್ಲಾ ಅಥವಾ ಕಂಪ್ಲೇಂಟ್ ಏನಾದರೂ ಕೊಡ್ತೀರಾ, ಇವಾಗ ರಿಜಿಸ್ಟರ್ ಮಾಡ್ಕೊಳ್ಳ ಅಂತ ಹೇಳಿದ್ದಕ್ಕೆ ಶಕ್ತಿ ಪ್ರಸಾದ್ ಏನ್ ಮಾಡೋದು ಅಂತ ಗೊತ್ತಾಗ್ದೇನೆ ಹಾಗೇನೆ ಸಪ್ಪಗೆ ಹಾಕ್ಬಿಡ್ತಾರೆ. ಇಲ್ಲಿ ಬೃಂದನ ಕ್ವಶನ್ ಮಾಡೋಕೆ ಶುರು ಮಾಡ್ತಾರೆ. ಏನ್ ಬೃಂದ, ನಿರ್ಮಲ ಹೇಳ್ತಾರೆ ಅದ್ ನಿಜಾನಾ, ನೀನು ಮತ್ತೆ ಭಾರ್ಗವಿ ಇಬ್ರು ಅಕ್ಕ ತಂಗೀರಾ ಅಂತ ಅಂದ್ಬಿಟ್ಟು ಶಾಕ್ ಇಂದ ಕೇಳ್ತಾರೆ. ಅದಕ್ಕೆ ಅದು ಮಾವ ಅದು ಮಾವ ಅಂತ ಬೃಂದ ಹೇಳ್ತಿರ್ತಾಳೆ. ಕರೆಕ್ಟಾಗಿ ಹೇಳು, ನಿಜ ಹೇಳು ಅಂದ್ಬಿಟ್ಟು ಶಕ್ತಿ ಅವ್ರು ಕೇಳೋಕ್ ಶುರು ಮಾಡ್ತಾರೆ. ಆದ್ರೆ ಬೃಂದ ಮಾತ್ರ ಏನೂ ಹೇಳೋದಿಲ್ಲ. ಕರೆಕ್ಟಾಗಿ ಹೇಳು ಅಂತ ಕಿರ್ಚಿದ್ದಕ್ಕೆ ಬೃಂದ ಹ್ಞೂ ಹೌದು ಅಂತ ಅಂದ್ಬಿಟ್ಟು ತಲೆನ ಆಡ್ಸ್ಕೊಂಡು ಹೌದು ಮಾವ ಅಂತ ಹೇಳ್ತಾಳೆ. ಜೆ ಪಿ ಅವ್ರಿಗೆ ಫುಲ್ ಟೆನ್ಷನ್ ಆಗುತ್ತೆ. ನೀನು ಇಷ್ಟು ದಿನ ನಮ್ಮನೆಯಲ್ಲೇ ಇದ್ಕೊಂಡು ನಮಗೇನೆ ಮೋಸ ಮಾಡ್ತಾ ಇದೀಯಾ, ಎಷ್ಟು ಧೈರ್ಯ ನಿನಗೆ, ನಮಗೋಸ್ಕರ ನೀನು ಕಷ್ಟ ಪಡ್ತಾ ಇದೀಯಾ ಅಂತ ಅಂದ್ಕೊಂಡ್ರೆ ಆ ಭಾರ್ಗವಿಗೆ ಏಜೆಂಟ್ ಥರ ಕೆಲಸ ಮಾಡ್ಕೊಂಡು ನಮ್ಮನೆಯಲ್ಲಿದ್ದೀಯಾ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಜೆ ಪಿ ಬೆನ್ಗೆನೆ ಚೂರಿ ಹಾಕ್ತೀಯಾ, ಐದು ನಿಮಿಷ ಟೈಮ್ ಕೊಡ್ತೀನಿ, ಐದು ನಿಮಿಷದಲ್ಲಿ ಮನೆ ಬಿಟ್ಟು ಹೋಗ್ತಾ ಇರಬೇಕು ಅಂತ ಜೆ ಪಿ ಹೇಳಿದ್ದಕ್ಕೆ ಬೃಂದ, ಐದು ನಿಮಿಷ ಟೈಮ್ ನಿನಗೆ, ಇನ್ನೂ ನನ್ನ ಕಣ್ಮುಂದೆನೇ ಇದ್ರೆ ನಾನು ನಿನ್ನನ್ನು ಸುಟ್ಟು ಹಾಕ್ಬಿಡ್ತೀನಿ, ಹೋಗು ಮನೆಯಿಂದ ಆಚೆಗೆ ಅಂತ ಜೆ ಪಿ ಹೇಳಿದ್ದಕ್ಕೆ ಬೃಂದ, ಇಲ್ಲ ಮಾವ, ನಾನು ಮತ್ತೆ ಭಾರ್ಗವಿ ಇಬ್ರು ಅಕ್ಕ ತಂಗಿರೇ ಇರ್ಬೋದು, ಆದರೆ ಮದುವೆ ಆದಮೇಲೆ ನನಗೂ ಅವಳಿಗೂ ಸಂಬಂಧ ಇಲ್ಲ ಮಾವ. ಕಾಲಿಗೆ ಬಿದ್ದು ಬೇಡ್ಕೊಂಡು ಎದ್ದಿ ಮಾವ, ಅವಳನ್ನ ನಿಮ್ಗಿನ್ನ ಜಾಸ್ತಿ ನಾನು ಹೇಟ್ ಮಾಡ್ತೀನಿ ಮಾವ, ಜೀವನದ ಪರಮ ವೈರಿ ಅವಳೇನೆ, ನನ್ನ ತಂಗಿ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ನಾನೇನೇ ಕೇಸ್ ನಡೆಸ್ತಾ ಇದ್ದೀನಿ ಅನ್ನೋ ಥರ ಅತ್ತೆಯವ್ರು ಹೇಳ್ತಾ ಇದ್ದಾರೆ. ಆದರೆ ಅದು ಸುಳ್ಳು ಮಾವ, ನಾನು ಆ ಥರ ಇಲ್ಲ ಮಾವ, ಆ ಥರ ಇದ್ದಿದ್ರೆ ನಾನು ಯಾಕೆ ಮಾವ ಅವಳನ್ನ ಕೋರ್ಟ್ಗೆ ಹೋಗೋದನ್ನ ತಪ್ಪಿಸ್ತಾ ಇದ್ದೆ ಅಂತ ಹೇಳಿದ್ದಕ್ಕೆ ಜೆ ಪಿ ಸಿಕ್ಕಾಕೊಂಡಿದ್ದೀನಿ ಅಂತ ಏನೇನೋ ಸುಳ್ಳು ಹೇಳಬೇಡ, ನಡಿ ಮನೆಯಿಂದ ಆಚೆಗೆ ಅಂತ ಹೇಳ್ತಾರೆ. ಅದಕ್ಕೆ ಇಲ್ಲ ಮಾವ, ನಾನು ಆ ಥರ ಸುಳ್ಳು ಹೇಳ್ತಾ ಇಲ್ಲ, ಅವಳಿಗೂ ನನಗೂ ಯಾವುದೇ ರೀತಿ ಸಂಬಂಧ ಇಲ್ಲ, ಅದೇ ಕಾರಣಕ್ಕೋಸ್ಕರ ನನ್ನ ಅಮ್ಮನಿಗೆ ಸುಳ್ಳು ಹೇಳಿ ದುಡ್ಡನ್ನು ಕೊಟ್ಟು ಬಂದು ಭಾರ್ಗವಿನ ಕೋರ್ಟಿಗೆ ಬರದೇ ಇರೋ ಥರ ತಡೆದೆ. ಆದರೆ ಕೊನೆ ಮೂಮೆಂಟಲ್ಲಿ ಅಮ್ಮ ದುಡ್ಡನ್ನ ವಾಪಸ್ ಕೊಟ್ಟು ನನಗೆ ಹೇಳೋದ್ರು, ನಾನೇನು ಮಾಡಲಿ ಮಾವ? ಅಷ್ಟೇ ಅಲ್ಲ ಮಾವ, ಅವಳು ಈ ಸಲ ಕೋರ್ಟಿಗೆ ಬರಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಅವಳ ಮೇಲೆ ಅಟ್ಯಾಕ್ ಕೂಡ ಮಾಡಿಸಿದ್ದೀನಿ ಮಾವ. ಇಷ್ಟೆಲ್ಲ ಹೇಳಿದ್ಮೇಲೂ ನಿಮಗೆ ನನ್ನ ಮೇಲೆ ಅನುಮಾನ ಬರುತ್ತಾ ಮಾವ? ನಾನು ನಿಮಗೆ ಮೋಸ ಮಾಡ್ತಾ ಇದ್ದೀನಿ ಅಂತ ಅನ್ಸುತ್ತಾ ಮಾವ? ಪ್ಲೀಸ್ ನನ್ನ ನಂಬಿ ಮಾವ, ನಾನು ಯಾವತ್ತಿದ್ರೂ ನಿಮ್ಮ ಪರನೇ. ಬೃಂದ ಜೆ ಪಿ ಹತ್ರ ಪರಿಪರಿಯಾಗಿ ಬೇಡ್ಕೊಂತಾಳೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ಈ ಸಂಚಿಕೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಹೇಗಾಗಿತ್ತು ಈ ಸಂಚಿಕೆ ಅಂತ. ಇನ್ನ ಸಂಚಿಕೆಯಲ್ಲಿ ಸಿಗೋಣ, ಅಲ್ಲಿವರೆಗೂ take care, bye, thank you.